Vijayapura ಜಿಲ್ಲೆಯ ಕೋಲಾರ ಪಟ್ಟಣದಾದ್ಯಂತ ಕನ್ನಡ ನಾಮಫಲಕ ಅಳವಡಿಸುವಂತೆ ಆಗ್ರಹಿಸಿ ಕರವೇ ಕಾರ್ಯಕರ್ತರು ಕೋಲಾರ ಪಟ್ಟಣದಲ್ಲಿ ಶುಕ್ರವಾರ ಅಂಗಡಿ ಮುಗ್ಗಟ್ಟುಗಳ ಅನ್ಯ ಭಾಷೆಯ ನಾಮಫಲಕಗಳಿಗೆ ಸಾಂಕೇತಿಕವಾಗಿ ಕಪ್ಪು ಮಸಿ ಬಳಿದು ಮೂರು ದಿನಗಳಲ್ಲಿ ಸಂಪೂರ್ಣವಾಗಿ ಅನ್ಯ ಭಾಷೆಯ ನಾಮಫಲಕಗಳನ್ನು ತೆರವುಗೊಳಿಸುವಂತೆ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ಗಡುವು ನೀಡಿದರು. ಈ ಸಂದರ್ಭದಲ್ಲಿ ಕರವೇ ಮುಖಂಡ ಅಶೋಕ್ ಹರಿವಾಳ ಮಾತನಾಡಿ, ರಾಜ್ಯ ಸರ್ಕಾರ ನಾಮಫಲಕ ಮತ್ತು ಜಾಹೀರಾತು ಫಲಕಗಳಲ್ಲಿ ಕನ್ನಡ ಭಾಷೆಯನ್ನು ಶೇಕಡ ಅರವತ್ತರ ಅನುಪಾತದಲ್ಲಿ ಕಡ್ಡಾಯವಾಗಿ ಬಳಸುವಂತೆ ಆದೇಶ ಹೊರಡಿಸಿದ್ದರೂ ಕೂಡ ಕೋಲಾರ ಪಟ್ಟಣದಲ್ಲಿ ಆ ನಿಯಮಗಳು ಪಾಲನೆಯಾಗುತ್ತಿಲ್ಲ. ಅಂಗಡಿ ಮುಗ್ಗಟ್ಟುಗಳ ನಾಮಫಲಕಗಳಲ್ಲಿ ಅನ್ಯ ಭಾಷೆಗಳು ರಾರಾಜಿಸುತ್ತಿವೆ. ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಮೂರು ದಿನಗಳ ಒಳಗಾಗಿ ಸಂಪೂರ್ಣ ಅನ್ಯ ಭಾಷೆಯ ನಾಮಫಲಕಗಳನ್ನು ತೆರವುಗೊಳಿಸಿ ಕನ್ನಡ ಭಾಷೆಯ ನಾಮಫಲಕಗಳನ್ನು ಅಳವಡಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸ್ಥಳದಲ್ಲಿದ್ದ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಉಮೇಶ್ ಛಲವಾದಿ ಸ್ಪಷ್ಟನೆ ನೀಡುತ್ತಾ, ಈಗಾಗಲೇ ಅನ್ಯ ಭಾಷೆಯ ನಾಮಫಲಕ ಇರುವ ಸರ್ವರಿಗೂ ನೋಟಿಸ್ ನೀಡಲಾಗಿದೆ.
ಇಲ್ಲ, ಅದನ್ನ ನಿಯಮಾವಳಿ ಪಾಲನೆ ಮಾಡ್ತಿರೋ ಇಲ್ಲೋ?
ಅಲ್ಲದೆ ಪಟ್ಟಣ ಪಂಚಾಯತ್ ವತಿಯಿಂದ ತೆರವು ಕಾರ್ಯಾಚರಣೆ ಕೂಡ ನಡೆಸಲಾಗುತ್ತಿದೆ ಎಂದು ಕರವೇ ಪದಾಧಿಕಾರಿಗಳೇ ಸ್ಪಷ್ಟನೆ ನೀಡಿದರು.
ಎಷ್ಟು ದಿನ ಈಗ ಈ ಮೂರು ತಿಂಗಳಾಗ್ಯಾವ್ರಿ. ಈಗ ನಾಳೆಗೆ ನಾಡ್ದ ಈಗ ಎಷ್ಟು ದಿನದಾಗ ಸ್ವಚ್ಛ ಮಾಡ್ತೀರಿ?
ಈ ಸಂದರ್ಭದಲ್ಲಿ ದಿಗಂಬರೇಶ್ವರ ಮಠದ ಯೋಗಿ ಕಲ್ಲಿನಾಥ ದೇವರು, ಕರವೇ ತಾಲೂಕು ಅಧ್ಯಕ್ಷ ವಿಜಯಮಾಂತೇಶ್ ಗಿಡಪ್ಗೋಳ್, ಉಸ್ತುವಾರಿ ರವಿ ಗೊಳಸಂಗಿ ಸಹಿತ ನೂರಾರು ಕರವೇ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಒಂದ್ಸರಿ ಎಲ್ಲ ಮಾಡ್ರಿ. ಮೂರು ತಿಂಗಳದಾಗ ಎಸರಿ ಬಂದು ಹೇಳ್ಯಾರ.
ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಗೊಳಗಾರ್, ಕನ್ನಡ ಧ್ವನಿ ನ್ಯೂಸ್, vijayapura.
ಆಗ್ಬೇಕು, ನಿಮ್ಮ ಕೈಲಿ ಆಗಲ್ಲ ಅಂತ ಹೇಳ್ರಿ, ನಾವು ಮಾಡ್ತೀವಿ. KarnatakaRakshanaVedike ಸರ, ನೀವು ಹೇಳಿದಕ್ಕಾಗ್ತದ. ಈಗ ಇವ್ರನ್ನಂತರೂ ಮಾಡ್ತೇವ್ರಿ ನಾವು, ಪಿ ಡಿಗೆ ಮಾಡ್ತೇವ್ರಿ. ಇವ್ರ ಮೇಲಿನ ಅಧಿಕಾರಿಗೆ ಪಿ ಡಿ ಬರ್ತಾರೆ. ಹಾಂ ರೀ, ಪಿ ಡಿಗೆ ಪಿ ಡಿಗೆ ಒಂದು ಲೆಟ್ರ್ ಕೊಡ್ತೇವೆ ರೀ. ನಮ್ಗೆ ಭಾಳ ಕಾಸು ಅದಾರ ಬಿಡ್ರಿ ಅವ್ರು. ಅವ್ರಿಗೆ ಒಂದು ಲೆಟ್ರ್ ಕೊಟ್ಟು ನಿಮ್ಗೆ ಹಿಂಗೆ ಹಿಂಗೆ ಪಂಚಾಯತಿ ಒಳಗೆ ಹಿಂಗೆ ಹಿಂಗೆ ಮಾಡತ್ತಾರ ಅಂತ ಹೇಳಿ ಕಿಸಿಂದ ಹೇಳ್ತೇನೆ ರೀ. ಫೋನ್ಯಾಗ ಮಾತಾಡ್ತೇನೆ ಬಿಡ್ರಿ. ಹಾಂ ರೀ. ಕನ್ನಡ karnataka ದಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಮೊದಲು ಪ ಕನ್ನಡಕ್ಕಾಗಿ ನೀಡಬೇಕು. ಅರವತ್ತು ಪರ್ಸೆಂಟ ಅದು ಅರವತ್ತು ಪರ್ಸೆಂಟ್ ಅಂತ ಹೇಳಿ ಈಗಾಗಲೇ ಕೊಟ್ಟೇವಿ. ಅದಕ್ಕೆ ಸರ್ಕಾರ ಆದೇಶ ನಿಯಮಾವಳಿಗಳನ್ನ ಪಾಲನೆ ಮಾಡ್ರಿ. ನಾವೇನ್ ನಿಮಗ ಧಮಕಿ ಮಾಡಕ್ ಬಂದಿಲ್ಲ, ಯಾರಿಗೆ ದಾಡ್ಸಿ ಮಾಡಕ್ ಬಂದಿಲ್ಲ. ನಮ್ಮ ಕರವೇ ಕಾರ್ಯಕರ್ತರಿಗೆ ಏನಾದರೂ ಕೂದ ಕೂದಲು ಕೊಂಕಾದ್ರ ನಿಮ್ಮ ಒಬ್ರು ಯಾರನ್ನು ಯಾವುದೇ ಅಧಿಕಾರಿ ಆಗಿರ್ಬೋದು, ಯಾವನೇ ಆಗಿರ್ಲಿ, ಯಾರನ್ನು ಕೂಡ ನಾವು ಬಿಡುವುದಿಲ್ಲ. ಇವತ್ತಿನ ಬರೇ ಒಂದು ತುಳುಕು ನೋಡಿರಿ, ನಾಳೆ ಏನಾದರೂ KarnatakaRakshanaVedike ಸಂಘಟನೆ ಎಲ್ಲ ಕನ್ನಡ ನಾಮಫಲಕ ಬೀಳದೆ ಹೋದ್ರ ಇನ್ನು ಮುಂದಿನ ಮೂರು ದಿನಗಳಲ್ಲಿ ನಂತರ ಇಡೀ ಎಂಟು ಹತ್ತು ಸಾವಿರ ಕಾರ್ಯಕರ್ತರು ಬೀದಿಗಿಳಿದು ಹೋರಾಟ ಮಾಡ್ಬೇಕಾಗ್ತದೆ ಅಂತೇಳಿ ಇಲ್ಲಿರತಕ್ಕಂಥ ಅಧಿಕಾರಿಗಳಿಗೆ ಮತ್ತೊಮ್ಮೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇನೆ ಬಂಧುಗಳೇ. ಇದು ಸ್ನೇಹಕ್ಕೂ ಸಿದ್ಧ, ಸಮರಕ್ಕೂ ಬದ್ಧ, ಪಕ್ಷಾತೀತ, ಜಾತ್ಯತೀತ.
ಚಾಲೂನೇ ಐತಿ, ಬ್ಯಾರೆ ಹುಡ್ತಿದ್ರು. ಜಯವಾಲಿ ಏ ಚಾಲೋ ಐತಿ ಇದು. ನ್ಯಾಯ ಬೇಕು.
KarnatakaRakshanaVedike
ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು.
ಪೂರಾ ಮ್ಯಾಗ ಐತೆ ನೋಡ. ಅಣ್ಣ, ಪೂರಾ ಮ್ಯಾಗ ಐತಿ ಬಿಡ್ನ. ಅಣ್ಣ, ಪೂರಾ ಮ್ಯಾಗ ಐತೆ ನೋಡ.
KarnatakaRakshanaVedikeಗೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.